ಸಕ್ಕರೆ ನಾಡು ಮಂಡ್ಯದಲ್ಲಿ ಮನಕುಲುಕುವ ಘಟನೆಯೊಂದು ನಡೆದಿದೆ. ಸಾವಿನಲ್ಲೂ ಕೂಡ ಒಂದಾಗಿದ್ದಾರೆ ದಂಪತಿಗಳಿಬ್ರು. ಒಂದೇ ದಿನ ಗಂಡ ಹೆಂಡತಿ ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಕೆಆರ್ಪೇಟೆಯ ಬೂಕನಕೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಒಂದು ಮನಕುಲುಕುವ ಘಟನೆ ನಡೆದಿದೆ. ಸಾವಿನಲ್ಲೂ ಕೂಡ ಈ ದಂಪತಿಗಳಿಬ್ರು ಒಂದಾಗಿದ್ದಾರೆ. ಇಬ್ರು ಒಂದೇ ದಿನ ಸಾವನ್ನಪ್ಪಿದ್ದಾರೆ. ಒಂದೇ ದಿನ ಗಂಡ ಹೆಂಡತಿ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಕೆಆರ್ಪೇಟೆಯ ಬೂಕನಕೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗೌರಮ್ಮ ನಿಂಗರಾಜ್ ನಾಯ್ಕ ಮೃತ ದಂಪತಿಗಳಾಗಿದ್ದಾರೆ. ಅನಾರೋಗ್ಯದಿಂದ ನಿನ್ನೆ ಗೌರಮ್ಮ ಸಾವಿಗೀಡಾಗಿದ್ರು. ಪತ್ನಿಯ ಅಂತ್ಯ ಸಂಸ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾಗ ಪತಿ ಕೂಡ ಸಾವನ್ನಪ್ಪಿದ್ದಾರೆ. ಪತಿಗೆ ಹೃದಯಾಘಾತವಾಗಿ ಸಾವು ಸಂಭವಿಸಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. 46 ವರ್ಷ ಸುಖ ದಾಂಪತ್ಯವನ್ನ ನಡೆಸಿದ್ರು ಈ ದಂಪತಿಗಳು. ಸಾವಿನಲ್ಲೂ ಸುಖಾಂತ್ಯವನ್ನ ಕಂಡಿದ್ದಾರೆ ಈ ದಂಪತಿಗಳಿಬ್ರು. ಒಂದೇ ದಿನ ಪೋಷಕರ ಅಗಲಿಕೆಯಿಂದ ಮಕ್ಕಳು ಇದೀಗ ಕಂಗಾಲಾಗಿ ಹೋಗಿದ್ದಾರೆ. ತಂದೆ ತಾಯಿ ಕಳೆದುಕೊಂಡು ಇಬ್ಬರು ಪುತ್ರರು ಕೂಡ ತಬ್ಬಲಿಯಾಗಿದ್ದಾರೆ. ದಂಪತಿ ಸಾವಿನಿಂದ ಗ್ರಾಮದಲ್ಲಿ ಇದೀಗ ಸೂತಕದ ಛಾಯೆ ಆವರಿಸಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. 50 ವರ್ಷದ ಗೌರಮ್ಮ, 65 ವರ್ಷದ ನಿಂಗರಾಜು ಇಬ್ರು ಕೂಡ ಒಂದೇ ದಿನ ಸಾವನ್ನಪ್ಪಿದ್ದಾರೆ. ಅನಾರೋಗ್ಯದಿಂದ ನಿನ್ನೆ ಗೌರಮ್ಮ ಏನಿದ್ರು ಅವರು ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು, ಆದ್ರೆ ಅನಾರೋಗ್ಯದಿಂದ ಸಾವನ್ನಪ್ಪಿದ್ರು. ಇವತ್ತು ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಗೌರಮ್ಮ ಅವರ ಪತಿ ಏನಿದ್ರು ನಿಂಗರಾಜು ಅವರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. 46 ವರ್ಷಗಳ ಕಾಲ ಇಬ್ರು ಕೂಡ ದಾಂಪತ್ಯವನ್ನ ನಡೆಸಿದ್ರು. ಇವತ್ತು ಇಬ್ರು ಕೂಡ ಸಾವನ್ನಪ್ಪಿದೆ. ಮಕ್ಕಳು ಕೂಡ ಇದೀಗ ಕಂಗಾಲಾಗಿ ಹೋಗಿದ್ದಾರೆ ತಂದೆ ತಾಯಿ ಸಾವಿನಿಂದ.